Bigg Boss ರಾತ್ರಿಯ ಲೈವ್ ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಇಲ್ಲಿ ಏನೇನು ನಡೀತದೆ ನೋಡ್ಕೊಂಬೋಣ. ಹೊಸಬರಾಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ರಾತ್ರಿಯ ಎರಡು ಗಂಟೆ ಹದಿನೈದು ನಿಮಿಷಕ್ಕೆ ಲೈವಲ್ಲಿ ಆಗಿರೋದು. ಇದು ನೈಟ್ ಹೊತ್ತಾಗಿರೋದು ಆ್ಯಕ್ಚುಲಿ ಬಂದುಬಿಟ್ಟು. ಇಲ್ಲಿ santhu ಪಂತು ಕೂತಿದ್ದಾರೆ. ಅದ್ರ ಜೊತೆಗೆ ನಮ್ರತಾ ಅವರು ಬಂದುಬಿಟ್ಟು ಫಸ್ಟ್ ಅಳ್ಕೊಂಡು ಅವ್ರು ಅಳ್ತಾನೆ ಬರ್ತಾ ಇರ್ತಾರೆ. ಫೇಸ್ ವಾಶ್ ಮಾಡಬೇಕಂತ ತುಂಬ ಅಳ್ತಾನೆ ಬರ್ತಾ ಇರ್ತಾರೆ. ಇನ್ನೂ ಸಮಾಧಾನ ಮಾಡ್ಕೊಂಡಿರಲಿಲ್ಲ. ಇಲ್ಲಿ ತುಕಾಲಿ ಸಂತೋಷ್ ಅವ್ರು ಮಾತಾಡ್ತಾರೆ, ಏನಮ್ಮ ನೀನು ಅಳ್ತೀಯ ಬರೇ, ಯಾಕೆ ಅಳ್ತಾ ಇದೀಯ, ಏನಾದರೂ ಹೇಳು, ಕರೆಕ್ಟಾಗಿ ಒಂದು ರೀಸನ್ ಆದರೂ ಕೊಡು, ಸುಮ್ಮನೆ ಹತ್ರ ಏನು ಪ್ರಯೋಜನ ಇದೆ ಇಲ್ಲಿ, ಇಲ್ಲಿ ಏನಕ್ಕೆ ಬಂದಿದೆ, ಆಟ ಆಡೋಕ್ಕೆ ಬಂದಿದೆ, ಅಳಕ್ಕೆ ಬಂದಿದೆಯಾ, ನಾನು ನೋಡ್ತಾ ಇದ್ದೀನಿ ಅವಾಗಿಂದ ಅಳ್ತಾನೆ ಇದೆ ಅಂದಾಗ, ಇಲ್ಲ ತುಕಾಲಿ ಅವರೇ, ನನಗೆ ನನಗಿನ್ನ ಇಪ್ಪತ್ತು ದಿವಸ ಅಂದಿದ್ದಕ್ಕೆ ಸಖತ್ ಬೇಜಾರಾಗ್ತದೆ, ನಿನ್ನೆಯಿಂದ ಮೂಡಿಲ್ಲ ನನಗೆ, ಕರೆಕ್ಟಾಗಿ ಊಟನೂ ಮಾಡಿಲ್ಲ ನಾನು, ನನಗೆ ಸಖತ್ ಬೇಜಾರಾಗ್ತಾಯಿದೆ, ನಾನು ಏನು ಇನ್ನೇನು ಐದು ಅದು ಹತ್ತು ದಿವಸ ಇದೆ ಮುಗಿಯುತ್ತೆ, ನಾನು ತುಂಬ ಮಿಸ್ ಮಾಡ್ಕೋತಿದ್ದೆ ನನ್ನ ಫ್ಯಾಮ್ಲಿಗೆ, ನನಗೆ ಇವ್ರ ಜೊತೆ ಎಲ್ಲ ಇರೋಕ್ಕಾಗಲ್ಲ, ಇಲ್ಲೆಲ್ಲ ಸಖತ್ ನನ್ಗೆ ನಾನು ಒಬ್ಬಂಟಿಯಾಗಿ ಫೀಲ್ ಆಗ್ತಾಯಿದೆ, ಹಾಗೆ ಹಿಂಗೆ ಅಂತ ಮಿರರ್ ಮುಂದೆ ನಿಂತ್ಕೊಂಡು ಫೇಸ್ ವಾಶ್ ಮಾಡ್ಕೊಂಡು ಅಳ್ತಾನೆ ಇರ್ತಾರೆ, ಹಂಗೆ ಫೇಸ್ ವಾಶ್ ಮಾಡ್ಕೋತಾ ಇರ್ತಾರೆ. ನಾನು ಹೇಳೋದನ್ನ ಹೇಳ್ತೀನಮ್ಮ, ಇಲ್ಲಿ ನೋಡು, ಇದು ಒಂದು ಲಕ್ಷದಲ್ಲಿ ಒಬ್ರಿಗೆ ಅವಕಾಶ ಸಿಗೋದಿಲ್ಲಿ, ಆಯಿತಾ? ಇರೋ ದಿವಸ ಅದು ಇಪ್ಪತ್ತು ದಿವಸ ಮಾಡಲಿ, ಇನ್ನೂ ನೂ ಇನ್ನು ಐವತ್ತು ದಿವಸ ಆದರೂ ಮಾಡಲಿ, ಇಂಥ ಅವಕಾಶ ಯಾರಿಗೆ ಸಿಗುತ್ತೆ? ನಿಂಗೆ ಸಿಕ್ಕಿದೆ, ಅದನ್ನು ಉಪಯೋಗಿಸ್ಕೊ. ಇಲ್ಲ ಅಳ್ಕೊ ಅಳ್ತಾ ಕೂತ್ರೆ ಮನೆಯಿಂದ ಹೋಗ್ತೀನಿ ಅಂದರೆ ಯಾರೂ ಕೇರ್ ಮಾಡಲ್ಲ ಇಲ್ಲಿ ಅಂತ ಮಾತಾಡ್ತಾರೆ. ಮಾತಾಡಿಬಿಟ್ಟು ಅಷ್ಟಕ್ಕೆ ನಮ್ರತಾ ಅವರು ಏನೂ ರಿಪ್ಲೈ ಕೊಡಲ್ಲ. ಅಯ್ಯೋ ನನ್ನ ಫೀಲಿಂಗೇ ಅರ್ಥ ಆಗ್ತಾಯಿಲ್ಲ ನಿಮಗೆ ಅಂತ ಅಂದ್ಬಿಟ್ಟು ಅವ್ರು ಹೋಗ್ಬಿಡ್ತಾರೆ. ಇಲ್ಲಿ ಇಬ್ಬರು ಮಾತಾಡ್ಕೊತಾ ಇರ್ತಾರೆ. ಆಮೇಲೆ ಇಲ್ಲಿ ತುಕಾಲಿ ಹೇಳ್ತಾನೆ ವರ್ತೂರ್ಗೆ, ಅಲ್ಲ ಅಣ್ಣ, ಇಲ್ಲಿ ಯಾರು ನಾಟಕ ಮಾಡ್ತಾರೋ, ಯಾರು ರಿಯಲಾಗಿ ಅಳ್ತಾರೋ, ಯಾರು ಸಿಂಪತಿ ಗಿಟ್ಟಿಸ್ಕೋತಾ ಇದ್ದಾರೋ, ಏನಕ್ಕೆ ಹಿಂಗೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ಅಣ್ಣ. ಆ ಒಂದು ಕಪ್ಪಿದೆಯಲ್ಲ, ಆ ಕಪ್ಪಿನ ಮೇಲೆ ಆಸೆಗೋಸ್ಕರ ಯಾರು ಏನು ಬೇಕಾದರೂ ಮಾಡ್ತಾರೆ, ಯಾರಿಗೂ ನಂಬೋಕ್ಕಾಗಲ್ಲ ಅಣ್ಣ. ಇಲ್ಲಿ ಸುಮ್ಮನೆ ನಾವು ನಾವು ಸ್ಟ್ರಾಂಗಾಗಿರ್ಬೇಕು ನಮ್ಮ ಗೇಮಲ್ಲಿ. ಹೆಂಗಾದ್ರೂ ಇಂಡಿವಿಜುವಲ್ ಗೇಮ್ ಆಡಿಸ್ತಾ ಇದ್ದಾರಲ್ಲ, ಪಾಯಿಂಟ್ಸ್ ಲೆಕ್ಕದಲ್ಲಿದೆ, ನಾವು ಫುಲ್ಲು ಅದ್ರ ಮೇಲೆ ಫೋಕಸ್ ಮಾಡ್ಬೇಕಣ್ಣ, ಇವ್ರದ್ದೆಲ್ಲ ತಲೆ ಕೆಡಿಸ್ಕೋದು ಬಿಟ್ಬಿಡಬೇಕು ಅಂತ ಅವ್ರು ನಮ್ರತಾ.